Aluru, Sakleshpur ಮತ್ತು ಬೇಲೂರು ಸೇರಿದಂತೆ ಜಿಲ್ಲೆಯ ಹಲವೆಡೆ ಕಾಡಾನೆ ದಾಳಿಗೆ ನಿರಂತರವಾಗಿ ಪ್ರಾಣಹಾನಿಯಾಗುತ್ತಿರುವ ಹಿನ್ನೆಲೆ ರಾಧಮ್ಮ ಜನಸ್ಪಂದನ ಹೇಮಂತ್ ಕುಮಾರ್ ರವರು ವೈಯಕ್ತಿಕವಾಗಿ ಹತ್ತು ಲಕ್ಷಗಳನ್ನು ಕೊಡುವುದಾಗಿ, ಆನೆಗಳಿಗೆ ಆಹಾರಕ್ಕಾಗಿ ಬೆಳೆಗಳಿಗಾಗಿ ಬೆಳೆದುಕೊಡಲು ಅರಣ್ಯ ಇಲಾಖೆಗೆ ನೀಡಲು ಸಿದ್ಧನಿದ್ದೇನೆ ಎಂದು ಗಮನ ಸೆಳೆದಿದ್ದಾರೆ. ಮನ್ ಕಿ ಬಾತ್ನಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಹೇಳಿರುವಂತೆ ಅನುಷ್ಠಾನಗೊಳಿಸಿ ಎಂದು ಬೇಡಿಕೆ ಇಟ್ಟಿದ್ದಾರೆ. ಬೇಲೂರು ನಗರದ ಆರ್ವಿ ಕನ್ವೆನ್ಷನ್ ಹಾಲ್ನಲ್ಲಿ ಅರಣ್ಯ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಅವರೊಂದಿಗೆ ನಡೆದ ಕುಂದುಕೊರತೆ ಸಭೆಯಲ್ಲಿ Aluru ತಾಲೂಕಿನ ರಾಧಮ್ಮ ಜನಸ್ಪಂದನ ಹೇಮಂತ್ ಕುಮಾರ್ ರವರು ಭಾಗವಹಿಸಿ ಸಲಹೆ ಮತ್ತು ಸಹಕಾರ ಎರಡು ಕೊಡುತ್ತೇನೆ, ದಯವಿಟ್ಟು ತೆಗೆದುಕೊಳ್ಳಿ ಎಂದು ಸಚಿವರ ಗಮನ ಸೆಳೆದರು. ಆನೆ ಮತ್ತು ಮಾನವನ ಸಂಘರ್ಷ ತಡೆಯುವಲ್ಲಿ ಈಗಾಗಲೇ ಅಸ್ಸಾಂ ರಾಜ್ಯದ ನೌಗಾಂವ್ ಎಂಬ ಜಿಲ್ಲೆಯಲ್ಲಿ ಆತಿಬಂಧು ಎಂಬ ತಂಡವನ್ನು ಕಟ್ಟಿ ಆನೆಗಳಿಗೆ ಇಷ್ಟವಾದ ಹುಲ್ಲು ಬೆಳೆದುಕೊಟ್ಟು ಕುಡಿಯುವ ನೀರಿಗಾಗಿ ಆನೆಗಳಿಗೆ ವ್ಯವಸ್ಥೆ ಮಾಡಿಸಿ ಅಲ್ಲಿನ ಸಾವಿನ ಸಂಖ್ಯೆಯನ್ನು ಶೂನ್ಯ ಮಾಡಿದ್ದಾರೆ ಮತ್ತು ರೈತರು ಬೆಳೆದ ಬೆಳೆಗಳು ಸಹ ಹಾನಿಗೆ ಒಳಗಾಗುತ್ತಿಲ್ಲ. ರೈತರು ಮತ್ತು ಆನೆಗಳು ಸ್ನೇಹಪೂರಕವಾಗಿ ವಾತಾವರಣವನ್ನು ನಿರ್ಮಿಸಿಕೊಂಡಿದ್ದಾರೆ ಎಂದು ದೇಶದ ಪ್ರಧಾನಿಯವರೇ ಮನ್ ಕಿ ಬಾತ್ನಲ್ಲಿ ಗಮನ ಸೆಳೆದಿದ್ದಾರೆ. ಇಂತಹ ಬೆಳೆಗಳನ್ನು ಬೆಳೆಯಲು ವೈಯಕ್ತಿಕವಾಗಿ ರಾಧಮ್ಮ ಜನಸ್ಪಂದನ ಸಂಸ್ಥೆ ವತಿಯಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಅರಣ್ಯ ಇಲಾಖೆಗೆ ಕೊಡಲಾಗುವುದು. ತಕ್ಷಣವೇ ಅಸ್ಸಾಂನ ಗಾಂವ್ ಪ್ರದೇಶದಲ್ಲಿ ಮಾಡಿರುವ ಯೋಜನೆಯನ್ನು ಅನುಷ್ಠಾನಗೊಳಿಸಿ ಎಂದು ಗಮನ ಸೆಳೆದರು. ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಚಿವರು ಕೂಡಲೇ ಎರಡು ಅಧಿಕಾರಿಗಳನ್ನು ಆ ಪ್ರದೇಶಕ್ಕೆ ಪ್ರವಾಸ ಕಳಿಸಿ ಅಧ್ಯಯನ ಮಾಡಿಸಲಾಗುವುದೆಂದು ಭರವಸೆ ಕೊಟ್ಟರು. ಸಭೆಯಲ್ಲಿ ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಕೆ ಸುರೇಶ್, ಸಂಸದರಾದ ಶ್ರೇಯಸ್ ಪಟೇಲ್, Aluru ಮತ್ತು ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಮೆಂಟ್ ಮಂಜು, ವಿವಿಧ ಸಂಘ ಸಂಸ್ಥೆ ಹಾಗೂ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಾನು ಇಲ್ಲಿ ಸೊಲ್ಯೂಷನ್ ಕೊಡಕ್ಕೆ ಬಂದಿದ್ದೀನಿ, ಸಹಕಾರ ಕೊಡಕ್ಕೆ ಬಂದಿದ್ದೀನಿ. ವೈಯಕ್ತಿಕವಾಗಿ ಈ ತರ ಬೆಳೆ ಬೆಳೆಯೋದಕ್ಕೆ ತಮ್ಮ ಅರಣ್ಯ ಇಲಾಖೆಗೆ ವೈಯಕ್ತಿಕವಾಗಿ ಎಲ್ಲರ ಮುಂದೆ ಮಾತು ಕೊಡ್ತೀನಿ, ಹತ್ತು ಲಕ್ಷ ರೂಪಾಯಿಗಳನ್ನ ಕೊಡ್ತೀನಿ ಸರ್. ಈ ತರ ಬೆಳೆ ಬೆಳೆಯೋದಕ್ಕೆ, ಸಾವನ್ನ ತಡೆಯೋದಕ್ಕೆ ನಾನು ನೀವು ಯಾವ ಹೆಸರು ಹೇಳ್ತೀರ ಸರ್, ಚೆಕ್ ಮುಖಾಂತರ ನನ್ನ ಒಂದು ವರ್ಷದ ಆದಾಯ ಹನ್ನೊಂದು ಲಕ್ಷ ರೂಪಾಯಿ ಸರ್, ಇನ್ಕಮ್ ಟ್ಯಾಕ್ಸ್ ಕಟ್ಟೋದು ನಾನು ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ. ಇದಕ್ಕೆ ಸನ್ಮಾನ್ಯ ನಮ್ಮ ಸುರೇಶ್ ಅಣ್ಣ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಷಯ ಇರಲಿ, ಫಾರೆಸ್ಟ್ ಅರಣ್ಯ ಸಿಬ್ಬಂದಿಗಳೇ, ನಿಮ್ಮಲ್ಲಿ ಒಂದು ಮನವಿ. ನೀವು ಮೃತಪಟ್ಟರೆ ಕರ್ತವ್ಯ ನಿರ್ವಹಣೆಯಲ್ಲಿ ಆನೆ ದಾಳಿ ಮಾಡಿದಾಗ ಇಪ್ಪತ್ತೈದು ಲಕ್ಷ ಇತ್ತು, ಅದನ್ನು ಐವತ್ತು ಲಕ್ಷಕ್ಕೆ ಮಾಡಿಸಿದ್ರಲ್ಲಿ ಪ್ರಮುಖ ಪಾತ್ರ ಈ ಜಿಲ್ಲೆಯಲ್ಲಿ ಅಂದಿನ ಬಿಜೆಪಿ ಜಿಲ್ಲಾಧ್ಯಕ್ಷ ಆಗಿದ್ರು ಎಚ್ ಕೆ ಸುರೇಶ್ ಅವರ ಪಾತ್ರ ಇದೆ. ಯಾಕಂದ್ರೆ ಸನ್ಮಾನ್ಯ ಯಡಿಯೂರಪ್ಪನವರು ಬೇಲೂರಿಗೆ ಬಂದಾಗ ಏಳು ಪಾಯಿಂಟ್ ಐದು ಲಕ್ಷ ಇತ್ತು ಆನೆ ಮೃತಪಟ್ಟಾಗ. ನಾನೇ ಹೋರಾಟ ಮಾಡ್ತಿದ್ದೆ, ಜಿಲ್ಲೆಯಲ್ಲಿ ಪ್ರೆಸ್ ಮೀಟು ಮಾಡ್ತಿದ್ದೆ. ಅವತ್ತು ಹದಿನೈದು ಲಕ್ಷ ಇಪ್ಪತ್ತೈದು ಲಕ್ಷ ಕೇಳಿದ್ರು. ಬೊಮ್ಮಾಯಿ ಸಾಹೇಬರು ದೂರವಾಣಿ ಕರೆ ಮುಖಾಂತರ ಮಾಡಿ ಹದಿನೈದು ಲಕ್ಷ ಮಾಡಿಸಿದ್ರು. ಮತ್ತೆ ಅರಣ್ಯ ಸಿಬ್ಬಂದಿಗಳಿಗೂ ಕೂಡ ಇಪ್ಪತ್ತೈದರಿಂದ ಐವತ್ತು ಲಕ್ಷ ಮಾಡಿಸಿದ್ರು. ಇದ್ರದ್ದು ಕೂಡ ಮಾನವೀಯತೆ ನಾವು ಮರಿಬೇಕಾಗಿಲ್ಲ, ಅವರನ್ನು ನಾವು ನೆನಪಿಸ್ಕೋಬೇಕು. ಯಾರು ಕೂಡ ಪ್ರತಿಭಟನೆ ಮಾಡಿದ್ರೆ ಇದು ನಮ್ಮ ಹಕ್ಕು ಪ್ರಜಾಪ್ರಭುತ್ವ. ಈಗ ನನಗೆ ಇವರು ಪ್ರೆಸೈಸ್ ಮಾಡ್ತಾ ಇದ್ರು ಸರ್ ಅರಣ್ಯ ಮಂತ್ರಿಗಳೇ, ಇದನ್ನ ಹೇಳ್ಬೇಡಿ, ಇದು ಬೇರೆ ರಾಜ್ಯದಲ್ಲಾಗಿದೆ, ಜೀರೋ ಡೆಫಿನೇಷನ್, ನಮ್ಮ ರಾಜ್ಯದ ಬಗ್ಗೆ ಮಾತ್ರ ಮಾತಾಡಬೇಕು, ನಮ್ಮ ರಾಜ್ಯದ ಬಗ್ಗೆ ಮಾತ್ರ ಮಾತಾಡಬೇಕು ಅಂತ. ಇದು ಭಾರತಕ್ಕೆ ಸೇರ್ತಾನೆ ಇದೆ.
ಸೊ ಹಾಗಾಗಿ ನಾನು ಯಾರ ಜೊತೆ ಸಂಘರ್ಷಕ್ಕೆ ಇಳಿತಾ ಇಲ್ಲ, ನಾನು ಸಹಕಾರ ಕೊಡ್ತಾ ಇದ್ದೀನಿ. ವೈಯಕ್ತಿಕವಾಗಿ ಇಂಥ ಬೆಳೆ ಬೆಳೆಯೋದಕ್ಕೆ ಹತ್ತು ಲಕ್ಷ ರೂಪಾಯಿ ನೀವು ಯಾವತ್ತು ಹೇಳ್ತೀರ ಅವತ್ತು ಚೆಕ್ ಮುಖಾಂತರ ಕೊಡ್ತೀನಿ ಸರ್. ಧನ್ಯವಾದಗಳು. ಇದೆಲ್ಲ ರಿಪೋರ್ಟ್ ಕೊಡ್ತೀನಿ. ಜೀರೋ ಡೆತ್ ರೇಷಿಯೋ ಆಗಿದೆ ಒಂದು ಜಿಲ್ಲೆಯಲ್ಲಿ. ವರ್ಷಕ್ಕೆ ಇಪ್ಪತ್ತೇಳರಿಂದ ಮೂವತ್ತೆರಡು ಜನ ಸಾಯ್ತಾ ಇದ್ರು. ಆ ಡೆತ್ ರೇಷಿಯೋ ಕೊಡ್ತೀನಿ ನೋಡಿ ಸರ್. ಧನ್ಯವಾದ.
ನಿಮ್ಮ ಕಳಕಳಿಗೆ, ಸಾಮಾಜಿಕ ಕಳಕಳಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಮಂತ್ ಕುಮಾರ್ ಸರ್. ಇದೀಗ ಮಾನ್ಯ ಸಚಿವರು ಹಾಗೆ ನಮ್ಮ ಎಲ್ಲ ಬೆಳೆಗಾರರ ಜೊತೆಯಲ್ಲಿ ಒಂದು ಆರೋಗ್ಯ.